ನಟಿ ರಮ್ಯಾ ಚಿನ್ನ ಸ್ಮಗ್ಲಿಂಗ್ ಕೇಸಲ್ಲಿ ಅತಿ ದೊಡ್ಡ ಅಪ್ಡೇಟ್ ಬರ್ತಾ ಇದೆ. ರನ್ಯಾಳನ್ನ 3 ದಿನ dri ವಶಕ್ಕೆ ಕೊಡಲಾಗಿದೆ. ಆರ್ಥಿಕ ಅಪರಾಧಗಳ ಕೇಸ್ ಈ ಕೋರ್ಟ್ ಈ ಒಂದು ಆದೇಶವನ್ನ ಕೊಟ್ಟಿದೆ. 3 ದಿನ dri ಕಸ್ಟಡಿಗೆ ರನ್ಯಾ. ಆರ್ಥಿಕ ಅಪರಾಧಗಳ ಕೋರ್ಟ್ ಈ ಆದೇಶವನ್ನ ಕೊಟ್ಟಿದೆ. ನಿನ್ನೆ ವಿಚಾರಣೆಯನ್ನ ನಡೆಸಿದಂತಹ ಕೋರ್ಟ್ ಇವತ್ತು 3 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿದೆ. ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ dri ರನ್ಯಾ ವಶಕ್ಕೆ ಬೇಕು ಅಂತ, ರನ್ಯಾಳನ್ನ ವಶಕ್ಕೆ ಪಡಿಬೇಕು ಅಂತ ವಾದ ಮಂಡನೆ ಮಾಡಿತ್ತು. ಮಧುರಾವ್ ವಕೀಲರು ವಾದ ಮಂಡನೆ ಮಾಡಿದ್ರು. ಚಿನ್ನ ಕಳ್ಳ ಸಾಗಣೆ ಕೇಸ್ನಲ್ಲಿ ಈಗ ನಟಿ ರನ್ಯಾಗೆ ಸಂಕಷ್ಟ. ರನ್ಯಾ ಪರ ವಕೀಲ ಗಿರೀಶ್ ವಾದ ಮಂಡನೆ ಮಾಡಿದ್ರು, ಕಸ್ಟಡಿಗೆ ಪಡಿಬೇಕಾಗಿಲ್ಲ ಅಂತ. ಆದ್ರೆ ಇದೀಗ ಏನು ಇದು ದೇಶದ ಸುರಕ್ಷತೆಗೆ ಆತಂಕ ತಂದಿರುವಂತದ್ದು ಅಂತ ನಿನ್ನೆ dri ವಕೀಲರು ಇದನ್ನ ವಾದ ಮಾಡಿದ್ರು. ಮತ್ತೆ ಪ್ರಭಾವಶಾಲಿ ಆಗಿರೋದ್ರಿಂದ ಇವರು ಕಸ್ಟಡಿಗೆ ತಗೊಂಡು ಇವ್ರನ್ನ ವಿಚಾರಣೆಗೆ ನಡೆಸಬೇಕು ಅಂತ dri ಪರ ವಕೀಲರು ನಿನ್ನೆ ವಾದ ಮಂಡನೆ ಮಾಡಿದ್ರು. ಇವತ್ತು ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ನಮ್ ಜೊತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇದೀಗ 3 ದಿನ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು ರನ್ಯಾ ಅವರನ್ನ. ಸೊ ಯಾವ ರೀತಿನಲ್ಲಿ ತನಿಖೆ ಮುಂದುವರಿಯುತ್ತೆ, ಕೇಸ್ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ ಅನ್ಸುತ್ತೆ, ಯಾವೆಲ್ಲ ಆಯಾಮಗಳಿದೆ, ನಿಮ್ಮ ಹತ್ರ ಏನಿದೆ ಅಪ್ಡೇಟ್?
ಶ್ರೀಲಕ್ಷ್ಮಿ, ರನ್ಯಾ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ dri ಅಧಿಕಾರಿಗಳು ತನಿಖೆಯನ್ನ ಮಾಡಲೇಬೇಕು ಅನ್ನುವಂತ ಒಂದಷ್ಟು ನಿರ್ಧಾರಕ್ಕೆ ಬಂದಿದ್ರು. ಯಾಕಂದ್ರೆ ಇದು ದೇಶದ ಭದ್ರತೆ ವಿಚಾರ ಆಗಿರ್ಬೋದು, ಜೊತೆಗೆ ಗೋಲ್ಡ್ ಸ್ಮಗ್ಲಿಂಗ್ ನ ಹಿಂದೆ ಒಂದು ದೊಡ್ಡ ಜಾಲ ಇರುವಂತಹ ಒಂದಷ್ಟು ಶಂಕೆ ಕೂಡ dri ಅಧಿಕಾರಿಗಳಿಗೆ ಇದೆ. ಹೀಗಾಗಿ ಆಕೆಯನ್ನ ಕಸ್ಟಡಿಗೆ ಪಡಿಬೇಕಂತೇಳಿ ಆರ್ಥಿಕ ಅಪರಾಧಗಳ ಕೋರ್ಟ್ಗೆ ನ್ಯಾಯಾಧೀಶರ ಮುಂದೆ dri ಅಧಿಕಾರಿಗಳ ಪರ ವಕೀಲರಾದಂತಹ ಮಧು ಅವರು ಮನವಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ರನ್ಯಾ ಅವರ ಪರ ವಕೀಲರು ಕಸ್ಟಡಿಗೆ ಕೊಡುವಂತ ಅವಶ್ಯಕತೆ ಇಲ್ಲ, ಪಡೆಯುವಂತ ಅವಶ್ಯಕತೆ ಇಲ್ಲ ಅಂತ ವಾದವನ್ನ ಮಂಡನೆ ಮಾಡುವಂತ ಕೆಲಸವನ್ನ ನಿನ್ನೆ ಮಾಡಿದ್ರು. ಆದ್ರೆ ಇದಕ್ಕೆ ಪ್ರತಿಯಾಗಿ ಮಧು ಅವರು ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡುವಂತ ಕೆಲಸವನ್ನ ಮಾಡಿದ್ರು. ಯಾಕಂದ್ರೆ ಆಕೆಯ ಬಳಿ ಚಿನ್ನ ಸಿಕ್ಕಿದಂತ ರೀತಿ ಇಲ್ಲಿ ಪ್ರಮುಖವಾಗಿ ಆಕೆಯ ಮೇಲೆ ಶಂಕೆ ವ್ಯಕ್ತಪಡಿಸುವಂತ ಕೆಲಸ ಆಗಿತ್ತು. ಯಾಕಂದ್ರೆ ಆಕೆ ಮೈಗೆ ಆ ಚಿನ್ನಗಳನ್ನ ಅಂಟಿಸಿಕೊಂಡು, ಆ ಒಂದು ಬಿಸ್ಕೆಟ್ ಗಳನ್ನ ಅಂಟಿಸಿಕೊಂಡು ಬಂದಿದ್ಲು. ಪ್ರಮುಖವಾಗಿ ಆಕೆ ನಾರ್ಮಲ್ ಆಗಿ ಸಾಗಾಟ ಮಾಡುವಂತದಿದ್ರೆ ಆಕೆ ಬ್ಯಾಗ್ ನಲ್ಲಿ ತರಬೇಕಾಗಿತ್ತು. ಆದ್ರೆ ಮೈ ಮೇಲೆ ಅಂಟಿಸಿಕೊಂಡು ಬಂದಿರುವಂತದ್ದು ಕಂಪ್ಲೀಟ್ಲಿ ಇದು ಒಂದು ಸ್ಮಗ್ಲಿಂಗ್ ಮಾಡುವಂತ ಒಂದು ರೀತಿಯಲ್ಲಿ, ಒಂದು ವೇಲೆ ಅವರು ಆ ಒಂದು ಚಿನ್ನನ ತೆಗೆದುಕೊಂಡು ಬಂದಿದ್ರು ಅನ್ನುವಂಥದ್ದು ಇಲ್ಲಿ ಪ್ರಮುಖ ಅಂಶ ಆಗಿದೆ.
Okay,
ಜೊತೆಗೆ ಆ ಚಿನ್ನಗಳಿಗೆ ಯಾವುದೇ ರೀತಿಯಾದಂತಹ ಮಹತ್ವದ ದಾಖಲೆಗಳಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ಗಳಿಲ್ಲ.
right,
ಹೀಗಾಗಿ ಆ ಒಂದು ಚಿನ್ನದ smuggling ಹಿಂದೆ ಸಾಕಷ್ಟು ಜನ ಇರ್ಬೋದು ಅನ್ನೋಂಥ ಕಾರಣಕ್ಕೆ ಈಗ ಕಸ್ಟಡಿಗೆ ಕೇಳಿದ್ರು.
okay
ಈಗ ಆರ್ಥಿಕ ಅಪರಾಧಗಳ ಕೋರ್ಟ್ ಈಗ 3 ದಿನ ರನ್ಯಾರನ್ನ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಲಾಗಿದೆ. ಸದ್ಯಕ್ಕೆ ಅವರನ್ನ 3 ದಿನ ಕಸ್ಟಡಿಗೆ ಪಡೆದು ಡಿಆರ್ಐ ಅಧಿಕಾರಿಗಳು ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ರೆ.
ಓಕೆ,
ಇದು
ನಟಿ ರನ್ಯಾ ಚಿನ್ನ ಸ್ಮಗ್ಲಿಂಗ್ ಕೇಸಲ್ಲಿ ಅತಿ ದೊಡ್ಡ ಅಪ್ಡೇಟ್ ಬರ್ತಾ ಇದೆ. ರನ್ಯಾಳನ್ನ 3 ದಿನ dri ವಶಕ್ಕೆ ಕೊಡಲಾಗಿದೆ. ಆರ್ಥಿಕ ಅಪರಾಧಗಳ ಕೇಸ್ ಈ ಕೋರ್ಟ್ ಈ ಒಂದು ಆದೇಶವನ್ನ ಕೊಟ್ಟಿದೆ. 3 ದಿನ dri ಕಸ್ಟಡಿಗೆ ರನ್ಯಾ. ಆರ್ಥಿಕ ಅಪರಾಧಗಳ ಕೋರ್ಟ್ ಈ ಆದೇಶವನ್ನು ಕೊಟ್ಟಿದೆ. ನಿನ್ನೆ ವಿಚಾರಣೆಯನ್ನ ನಡೆಸಿದಂತಹ ಕೋರ್ಟ್ ಇವತ್ತು 3 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿದೆ. ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ dri ರನ್ಯಾ ವಶಕ್ಕೆ ಬೇಕು ಅಂತ, ರನ್ಯಾಳನ್ನ ವಶಕ್ಕೆ ಪಡಿಬೇಕು ಅಂತ ವಾದ ಮಂಡನೆ ಮಾಡಿತ್ತು. ಮಧುರಾವ್ ವಕೀಲರು ವಾದ ಮಂಡನೆ ಮಾಡಿದ್ರು. ಚಿನ್ನ ಕಳ್ಳ ಸಾಗಣೆ ಕೇಸ್ನಲ್ಲಿ ಈಗ ನಟಿ ರನ್ಯಾಗೆ ಸಂಕಷ್ಟ. ರನ್ಯಾ ಪರ ವಕೀಲ ಗಿರೀಶ್ ವಾದ ಮಂಡನೆ ಮಾಡಿದ್ರು, ಕಸ್ಟಡಿಗೆ ಪಡಿಬೇಕಾಗಿಲ್ಲ ಅಂತ. ಆದ್ರೆ ಇದೀಗ ಏನು ಇದು ದೇಶದ ಸುರಕ್ಷತೆಗೆ ಆತಂಕ ತಂದಿರುವಂತದ್ದು ಅಂತ ನಿನ್ನೆ dri ವಕೀಲರು ಇದನ್ನ ವಾದ ಮಾಡಿದ್ರು. ಮತ್ತೆ ಪ್ರಭಾವಶಾಲಿ ಆಗಿರೋದ್ರಿಂದ ಇವರು ಕಸ್ಟಡಿಗೆ ತಗೊಂಡು ಇವ್ರನ್ನ ವಿಚಾರಣೆಗೆ ನಡೆಸಬೇಕು ಅಂತ dri ಪರ ವಕೀಲರು ನಿನ್ನೆ ವಾದ ಮಂಡನೆ ಮಾಡಿದ್ರು. ಇವತ್ತು ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ನಮ್ ಜೊತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇದೀಗ 3 ದಿನ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು ರನ್ಯಾ ಅವರನ್ನ. ಸೊ ಯಾವ ರೀತಿನಲ್ಲಿ ತನಿಖೆ ಮುಂದುವರಿಯುತ್ತೆ, ಕೇಸ್ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ ಅನ್ಸುತ್ತೆ, ಯಾವೆಲ್ಲ ಆಯಾಮಗಳಿದೆ, ನಿಮ್ಮ ಹತ್ರ ಏನಿದೆ ಅಪ್ಡೇಟ್?
ಶ್ರೀಲಕ್ಷ್ಮಿ, ರನ್ಯಾ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ dri ಅಧಿಕಾರಿಗಳು ತನಿಖೆಯನ್ನ ಮಾಡಲೇಬೇಕು ಅನ್ನುವಂತ ಒಂದಷ್ಟು ನಿರ್ಧಾರಕ್ಕೆ ಬಂದಿದ್ರು. ಯಾಕಂದ್ರೆ ಇದು ದೇಶದ ಭದ್ರತೆ ವಿಚಾರ ಆಗಿರ್ಬೋದು, ಜೊತೆಗೆ ಗೋಲ್ಡ್ ಸ್ಮಗ್ಲಿಂಗ್ ನ ಹಿಂದೆ ಒಂದು ದೊಡ್ಡ ಜಾಲ ಇರುವಂತ ಒಂದಷ್ಟು ಶಂಕೆ ಕೂಡ dri ಅಧಿಕಾರಿಗಳಿಗೆ ಇದೆ. ಹೀಗಾಗಿ ಆಕೆಯನ್ನ ಕಸ್ಟಡಿಗೆ ಪಡಿಬೇಕಂತೇಳಿ ಆರ್ಥಿಕ ಅಪರಾಧಗಳ ಕೋರ್ಟ್ಗೆ ನ್ಯಾಯಾಧೀಶರ ಮುಂದೆ dri ಅಧಿಕಾರಿಗಳ ಪರ ವಕೀಲರಾದಂತಹ ಮಧು ಅವರು ಮನವಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ರನ್ಯಾ ಅವರ ಪರ ವಕೀಲರು ಕಸ್ಟಡಿಗೆ ಕೊಡುವಂತ ಅವಶ್ಯಕತೆ ಇಲ್ಲ, ಪಡೆಯುವಂತ ಅವಶ್ಯಕತೆ ಇಲ್ಲ ಅಂತ ವಾದವನ್ನ ಮಂಡನೆ ಮಾಡುವಂತ ಕೆಲಸವನ್ನ ನಿನ್ನೆ ಮಾಡಿದ್ರು. ಆದ್ರೆ ಇದಕ್ಕೆ ಪ್ರತಿಯಾಗಿ ಮಧು ಅವರು ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡುವಂತ ಕೆಲಸವನ್ನ ಮಾಡಿದ್ರು. ಯಾಕಂದ್ರೆ ಆಕೆಯ ಬಳಿ ಚಿನ್ನ ಸಿಕ್ಕಿದಂತ ರೀತಿ ಇಲ್ಲಿ ಪ್ರಮುಖವಾಗಿ ಆಕೆಯ ಮೇಲೆ ಶಂಕೆ ವ್ಯಕ್ತಪಡಿಸುವಂತ ಕೆಲಸ ಆಗಿತ್ತು. ಯಾಕಂದ್ರೆ ಆಕೆ ಮೈಗೆ ಆ ಚಿನ್ನಗಳನ್ನ ಅಂಟಿಸಿಕೊಂಡು, ಆ ಒಂದು ಬಿಸ್ಕೆಟ್ ಗಳನ್ನ ಅಂಟಿಸಿಕೊಂಡು ಬಂದಿದ್ಲು. ಪ್ರಮುಖವಾಗಿ ಆಕೆ ನಾರ್ಮಲ್ ಆಗಿ ಸಾಗಾಟ ಮಾಡುವಂತದಿದ್ರೆ ಆಕೆ ಬ್ಯಾಗ್ ನಲ್ಲಿ ತರಬೇಕಾಗಿತ್ತು. ಆದ್ರೆ ಮೈ ಮೇಲೆ ಅಂಟಿಸಿಕೊಂಡು ಬಂದಿರುವಂತದ್ದು ಕಂಪ್ಲೀಟ್ಲಿ ಇದು ಒಂದು ಸ್ಮಗ್ಲಿಂಗ್ ಮಾಡುವಂತ ಒಂದು ರೀತಿಯಲ್ಲಿ, ಒಂದು ವೇಲಿ ಅವರು ಆ ಒಂದು ಚಿನ್ನನ ತೆಗೆದುಕೊಂಡು ಬಂದಿದ್ರು ಅನ್ನುವಂಥದ್ದು ಇಲ್ಲಿ ಪ್ರಮುಖ ಅಂಶ ಆಗಿದೆ.
Okay,
ಜೊತೆಗೆ ಆ ಚಿನ್ನಗಳಿಗೆ ಯಾವುದೇ ರೀತಿಯಾದಂತಹ ಮಹತ್ವದ ದಾಖಲೆಗಳಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ಗಳಿಲ್ಲ.
right,
ಹೀಗಾಗಿ ಆ ಒಂದು ಚಿನ್ನದ smuggling ಹಿಂದೆ ಸಾಕಷ್ಟು ಜನ ಇರ್ಬೋದು ಅನ್ನೋ ಕಾರಣಕ್ಕೆ ಈಗ ಕಸ್ಟಡಿಗೆ ಕೇಳಿದ್ರು.
okay
ಈಗ ಆರ್ಥಿಕ ಅಪರಾಧಗಳ ಕೋರ್ಟ್ ಈಗ 3 ದಿನ ರನ್ಯಾರನ್ನ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಲಾಗಿದೆ. ಸದ್ಯಕ್ಕೆ ಅವರನ್ನ 3 ದಿನ ಕಸ್ಟಡಿಗೆ ಪಡೆದು dri ಅಧಿಕಾರಿಗಳು ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ರೆ. ಇದು
ನಟಿ ರನ್ಯಾ ಚಿನ್ನ ಸ್ಮಗ್ಲಿಂಗ್ ಕೇಸಲ್ಲಿ ಅತಿ ದೊಡ್ಡ ಅಪ್ಡೇಟ್ ಬರ್ತಾ ಇದೆ. ರನ್ಯಾಳನ್ನ 3 ದಿನ dri ವಶಕ್ಕೆ ಕೊಡಲಾಗಿದೆ. ಆರ್ಥಿಕ ಅಪರಾಧಗಳ ಕೇಸ್ ಈ ಕೋರ್ಟ್ ಈ ಒಂದು ಆದೇಶವನ್ನ ಕೊಟ್ಟಿದೆ. 3 ದಿನ dri ಕಸ್ಟಡಿಗೆ ರನ್ಯಾ. ಆರ್ಥಿಕ ಅಪರಾಧಗಳ ಕೋರ್ಟ್ ಈ ಆದೇಶವನ್ನ ಕೊಟ್ಟಿದೆ. ನಿನ್ನೆ ವಿಚಾರಣೆಯನ್ನ ನಡೆಸಿದಂತಹ ಕೋರ್ಟ್ ಇವತ್ತು 3 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿದೆ. ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ dri ರನ್ಯಾ ವಶಕ್ಕೆ ಬೇಕು ಅಂತ, ರನ್ಯಾಳನ್ನ ವಶಕ್ಕೆ ಪಡಿಬೇಕು ಅಂತ ವಾದ ಮಂಡನೆ ಮಾಡಿತ್ತು. ಮಧುರಾವ್ ವಕೀಲರು ವಾದ ಮಂಡನೆ ಮಾಡಿದ್ರು. ಚಿನ್ನ ಕಳ್ಳ ಸಾಗಣೆ ಕೇಸ್ನಲ್ಲಿ ಈಗ ನಟಿ ರನ್ಯಾಗೆ ಸಂಕಷ್ಟ. ರನ್ಯಾ ಪರ ವಕೀಲ ಗಿರೀಶ್ ವಾದ ಮಂಡನೆ ಮಾಡಿದ್ರು, ಕಸ್ಟಡಿಗೆ ಪಡಿಬೇಕಾಗಿಲ್ಲ ಅಂತ. ಆದ್ರೆ ಇದೀಗ ಏನು ಇದು ದೇಶದ ಸುರಕ್ಷತೆಗೆ ಆತಂಕ ತಂದಿರುವಂತದ್ದು ಅಂತ ನಿನ್ನೆ dri ವಕೀಲರು ಇದನ್ನ ವಾದ ಮಾಡಿದ್ರು. ಮತ್ತೆ ಪ್ರಭಾವಶಾಲಿ ಆಗಿರೋದ್ರಿಂದ ಇವರು ಕಸ್ಟಡಿಗೆ ತಗೊಂಡು ಇವ್ರನ್ನ ವಿಚಾರಣೆಗೆ ನಡೆಸಬೇಕು ಅಂತ dri ಪರ ವಕೀಲರು ನಿನ್ನೆ ವಾದ ಮಂಡನೆ ಮಾಡಿದ್ರು. ಇವತ್ತು ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ನಮ್ ಜೊತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಇದೀಗ 3 ದಿನ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು ರನ್ಯಾ ಅವರನ್ನ. ಸೊ ಯಾವ ರೀತಿನಲ್ಲಿ ತನಿಖೆ ಮುಂದುವರಿಯುತ್ತೆ, ಕೇಸ್ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತ ಅನ್ಸುತ್ತೆ, ಯಾವೆಲ್ಲ ಆಯಾಮಗಳಿದೆ, ನಿಮ್ಮ ಹತ್ರ ಏನಿದೆ ಅಪ್ಡೇಟ್?
ಶ್ರೀಲಕ್ಷ್ಮಿ, ರನ್ಯಾ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ dri ಅಧಿಕಾರಿಗಳು ತನಿಖೆಯನ್ನ ಮಾಡಲೇಬೇಕು ಅನ್ನುವಂತ ಒಂದಷ್ಟು ನಿರ್ಧಾರಕ್ಕೆ ಬಂದಿದ್ರು. ಯಾಕಂದ್ರೆ ಇದು ದೇಶದ ಭದ್ರತೆ ವಿಚಾರ ಆಗಿರ್ಬೋದು, ಜೊತೆಗೆ ಗೋಲ್ಡ್ ಸ್ಮಗ್ಲಿಂಗ್ ನ ಹಿಂದೆ ಒಂದು ದೊಡ್ಡ ಜಾಲ ಇರುವಂತಹ ಒಂದಷ್ಟು ಶಂಕೆ.